ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಬೊಂಬಾಟ್ ಭೋಜನ, ಸಿಂಪಲ್ ಭೋಜನ ಸೋರೆಕಾಯಿ ದಾಲನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದನ್ನು ಬಾಳೆ ಎಲೆಯಲ್ಲಿ ಹಾಕಿ ಕಲಸಿ ತಿಂತಾಯಿದ್ರೆ ನೀವು ತಟ್ಟೆ ಪೂರ್ತಿ ಊಟ ಖಾಲಿ ಮಾಡ್ತೀರಾ. ಬನ್ನಿ ನೋಡ್ಕೊಂಬರೋಣ. ನೋಡಿ, ನಾನು ಇಲ್ಲಿ ಎಳೇದು ಸೋರೆಕಾಯಿ ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಚಿಕ್ಕದಾದ ಎಳೇ ಈ ಸೋರೆಕಾಯಿ ಆದಷ್ಟು ನಮಗೆ ಈ ದಾಲು ತುಂಬ ಚೆನ್ನಾಗಿ ಬರುತ್ತೆ. ದಪ್ಪದಾಗಿರೋದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ, ಈಗ ಇದನ್ನು ಸಿಪ್ಪೆ ತೆಕ್ಕೊಂಡು ಬರ್ತೀನಿ. ಸೋರೆಕಾಯಿಯಲ್ಲಿ ತುಂಬ ವಿಧಾನದಲ್ಲಿ ಮಾಡ್ಬೋದು. ಹಲ್ವಾದಿಂದ ಹಿಡಿದು ತುಂಬ ಖಾದ್ಯಗಳನ್ನು ರೊಟ್ಟಿಗೆ ಹಾಕ್ಬೋದು. ಇದರಲ್ಲಿ ಕ್ಯಾಲ್ಸಿಯಂ, ಕಬ್ಬಿಣದ ಅಂಶ ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ಮಕ್ಕಳಿಗೆ ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಸಿಪ್ಪೆ ತೆಗೆದು ನಾನಿವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಕಟ್ಟಾಗಿದೆ. ಇವಾಗ ನಾನೊಂದು ಪಾತ್ರೆಗೆ ಹಾಕಿ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಈಗ ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು 3-4 ಥರದ ಬೇಳೆ, ನೋಡಿ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಹೆಸರು ಬೇಳೆ ಮತ್ತು ಕೆಂಪು ಬೇಳೆ, ಹೆಸರು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ನಮಗೆ ಎಷ್ಟು ಬೇಕಾಗುತ್ತೋ ನೀರು ಹಾಕ್ಕೊಂಡು ಸೈಡ್ ಇಟ್ಕೊಂಡು ಇನ್ನೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಹಾಗೂ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ಸ್ವಲ್ಪ ರೋಸ್ಟ್ ಆಗಬೇಕದು. ನೋಡಿ, ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋಣ. ಸ್ವಲ್ಪ ಕಾಯಿ ತುರಿ ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಮಚದಷ್ಟು ಧನಿಯಾ ಪುಡಿ, 1 ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಂಬಾರು ಮಾಡೋದು ತುಂಬ ಸುಲಭವಾಗಿದ್ದಾನ. ಒಗ್ಗರಣೆ ಎಲ್ಲ ರೆಡಿ ಮಾಡಿಕೊಂಡು ನಂತರ ವಿಶಿಲ್ ಹಾಕಿಬಿಟ್ರೆ ಸಾಂಬಾರು ರೆಡಿಯಾಗುತ್ತೆ. ನೋಡಿ, ಇವಾಗ ನಾನು ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ ಕುಕ್ಕರ್ಗೆ, ಬೇಳೆ ಮತ್ತು ಸೋರೆಕಾಯಿ ಎಲ್ಲ. ಈಗ ಇದನ್ನು 3ರಿಂದ 4 ವಿಶಿಲ್ ತೊಗೊಳ್ಳೋಣ. ತುಂಬ ಸಿಂಪಲ್ ವಿಧಾನ, ಆದರೂ ಈ ಸಾಂಬಾರು ಅದ್ಭುತ ರುಚಿ ಕೊಡುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಸಾಂಬಾರಿಗೆ ವಿಶಿಲ್ ತೊಗೊಳ್ಳೋಣ. ನೋಡಿ, ಇವಾಗ ವಿಶಿಲ್ ಆಗ್ತಾಯಿದೆ. ಈಗ ನೋಡಿ, ಈಗ 4ರಿಂದ 5 ವಿಶಿಲ್ ತೊಗೊಂಡಿದ್ದೀನಿ. ಚೆನ್ನಾಗಿ ಮೆತ್ತಗೆ ಬೇದಿದೆ, ಬೇಳೆ ಸೋರೆಕಾಯಿ ಎಲ್ಲ ಬೇದಿದೆ. ಇದನ್ನು ಮಸ್ಕೊಳ್ಳೋಣ. ಇವಾಗ ಈ ಹಳ್ಳಿ ರುಚಿಯ ಒಂದು ಮಸೆದ ಸೋರೆಕಾಯಿ ಸಾಂಬಾರು ರೆಡಿ ಇದೆ. ಈಗ ಒಂದು ಬಾಳೆ ಎಲೆ ಅನ್ನ ಹಾಕಿ, ಸಾಂಬಾರು ಹಾಕಿ ಮತ್ತು ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮತ್ತು ಒಂದು ಉಪ್ಪಿನಕಾಯಿ ಸಿಂಪಲಾಗಿ ಊಟ ಮಾಡ್ತಾಯಿದ್ರೆ ಬೊಂಬಾಟ್ ಭೋಜನ. ಈ ಒಂದು ಊಟ ಸವಿತಾ ಸವಿತಾ ನೀವು ತಿನ್ಬೋದು. ಸ್ನೇಹಿತರೆ, ಈ ಅದ್ಭುತ ಸಿಂಪಲ್ ಆಗಿರೋ ಒಂದು ಸಾಂಬಾರು ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.